ನಮಸ್ಕಾರ ವೀಕ್ಷಕರೇ, ನಮ್ಮ S L N News Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಇವತ್ತು ಸುಮಾರು ಇವ್ರ ಅಂಕಿಅಂಶ ಹೇಳಿದಾಗ ಆರು ಸಾವಿರದ ಮುನ್ನೂರು ಖಾತಾ ಬಿ ಖಾತಾ ಮಾಡೋಂಥದ್ದು ಇವತ್ತು ನಮ್ಮ ನಗರಸಭೆಯಲ್ಲಿ ನೋಂದಣಿ ಆಗಿದೆ. ನನ್ನ ಪ್ರಕಾರ ಸುಮಾರು ಏಳು ಸಾವಿರದ ಆರುನೂರು ಖಾತೆ ಆಗಂಥ ಪರಿಸ್ಥಿತಿ ಇವತ್ತು ನಮ್ಮ ನಗರಸಭೆಯಲ್ಲಿದೆ. ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ, ಇವತ್ತು ನಗರಸಭೆಯಲ್ಲಿ ಜನಸಾಮಾನ್ಯರು ತಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಿಮ್ಮನ್ನೆಲ್ಲ ನಗರಸಭೆ ಸದಸ್ಯರನ್ನಾಗಿ ಮಾಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯಿಂದ ತಾವು ಈ ನಗರಸಭೆಯಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಕಾನೂನುಬದ್ಧವಾಗಿ ತಾವು ಖಾತಾ ಮಾಡಿಕೊಟ್ರೆ ನಿಮಗೂ ಒಂದು ಆ ಜನಸಾಮಾನ್ಯರಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ, ಇವತ್ತು ಇಡೀ ರಾಜ್ಯದಲ್ಲಿ ನಗರಸಭೆ ಸಾಲದಲ್ಲಿರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ದರೆ ಅದು ಶಿಡ್ಲಘಟ್ಟ ನಗರಸಭೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಇಲ್ಲ ಸರ್, ನಾವು ತಪ್ಪು ಅದು ತಿಳ್ಕೊ ಅರ್ಥ ಮಾ ಇದು ನಾವು ಅದಕ್ಕೆ ವಿರುದ್ಧ ಮಾಡ್ತೀವಿ.
ಇವತ್ತು ಈ ನ ಈ ನಗರಸಭೆ ನಾನು ಸುಮಾರು ಎರಡು ಸಾವಿರದ ಹನ್ನೊ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಹದಿಮೂರು ವರ್ಷಗಳಿಂದ ಈ ನಗರಸಭೆಯಲ್ಲಿ ಏನೇನು ನಡೆದೈತೆ ಎಲ್ಲ ನನ್ನ ಗಮನದಲ್ಲಿದೆ.
ಯಾವುದ್ರಲ್ಲಿ ಸಾಲ ಇದ್ದವರು.
ಒಂದು ನೀವು ಅರ್ಥ ಮಾಡಿ ಹೇಳ್ರಿ, ನಗರಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಗರಸಭೆ ಸದಸ್ಯರುಗಳು ಹೊಂದಾಣಿಕೆ ಹೋದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗೋಂಥದ್ದು ತಾವು ನೋಡ್ಬೋದು. ಜನಗಳಿಗೆ ಇವತ್ತು ಮೂಲಭೂತ ಸೌಕರ್ಯಗಳು ಕೊಡ್ತಕ್ಕಂಥದ್ದು, ನೀರು ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು. ಇವತ್ತು ನಗರಸಭೆ ಸದಸ್ಯರುಗಳು ವಾರ್ಡಲ್ಲಿ ಓಡಾಡಬೇಕಾದ್ರೆ ಭಾಳ ಕಷ್ಟ ಇದೆ. ಇವತ್ತು ಜನಗಳು ಬೈಕ್ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಗರಸಭೆ ಅಧಿಕಾರಿಗಳು ತಾವು ಇಲ್ಲಿದ್ದೀರಿ, ನೀವು ಕೆಲಸ ಮಾಡ್ಬೇಕಾದ್ರೆ ನಿರ್ಲಕ್ಷ್ಯ ತೋರಿಸ್ಬಾರ್ದು. ನಗರಸಭೆ ಸದಸ್ಯರು ಬಂದು ನಿಮ್ಮ ಗಮನಕ್ಕೆ ತಂದಾಗ ಕೂಡಲೇ ಅದನ್ನ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಾವು ಬಗೆಹರಿಸ್ಬೇಕು. ಇವತ್ತು ನನ್ನ ಪ್ರಕಾರ ಇಡೀ ನಗರಸಭೆಯಲ್ಲಿ ತಾವು ಬಿ ಖಾತೆ ಮಾಡಬೇಕಾದ್ರೆ ಪ್ರತಿ ಮನೆಗೂ ನೀವು ಪಾಂಪ್ಲೆಟ್ ಕೊಡ್ಬೇಕು. ಏನು ಪಾಂಪ್ಲೆಟ್ ಕೊಡ್ಬೇಕಂದ್ರೆ, ಇವತ್ತು ಆ ನಗರಸಭೆಯಲ್ಲಿ ಸೇರಿರ್ತಕ್ಕಂಥ ಸ್ವತ್ತು ಅವರು ಅವರು I D card ಕೊಡಬೇಕು. I D card ಆದಮೇಲೆ ಅವ್ರಿಗಾಗಿರ್ತಕ್ಕಂಥ ಕ್ರಯಪತ್ರ ಕೊಡಬೇಕು, ಪಾಣಿ ಕೊಡಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ಅವ್ರ ಅರ್ಜಿ ತಗೊಂಡಾಗ ನೀವು ಅಧಿಕಾರಿಗಳು ಆ ವಾರ್ಡಿನ ಸದಸ್ಯರು ಜೊತೆಯಲ್ಲಿ ಹೋಗಿ ಅಲ್ಲಿ ಜಾಗನ ಅಳತೆ ಮಾಡಿ ಒಂದು ಮುಟೇಷನ್ ಬರಿಬೇಕು. ಇಂಥವರು ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಾವಿಲ್ಲಿ ನಗರಸಭೆ ಸದಸ್ಯರು ಬಂದಿದ್ದೀರಿ, ನಾವಿಲ್ಲಿ ಅಧಿಕಾರಿಗಳು ಬಂದಿದ್ದೀರಿ, ಈ ಸ್ವತ್ತು ಪೂರ್ವ ಪಶ್ಚಿಮ ಇಷ್ಟು ಅಡಿ ಐತೆ, ಉತ್ತರ ದಕ್ಷಿಣ ಇಷ್ಟು ಅಡಿ ಐತೆ ಅಂತೇಳಿ ಒಂದು ಮುಟೇಷನ್ ಬರೆದು ಆ ಮುಟೇಷನ್ ನಗರಸಭೆಗೆ ತಂದು ಆಮೇಲೆ ನೀವು ಅವ್ರಿಗೆ ಬಿ ಖಾತಾ ಕೊಡೋಂಥ ಕೆಲಸ ಆಗಬೇಕು. ಆ ಮುಖ್ಯವಾಗಿ ಜನಸಾಮಾನ್ಯರ ಹತ್ರ ಲಂಚ ತಗೊಂಡು ಖಾತಾ ಮಾಡೋಂಥದ್ದನ್ನ ಯಾವುದೇ ಕಾರಣಕ್ಕೂ ನಮ್ಮ ಗಮನಕ್ಕೆ ಬರಬಾರ್ದು.
ಕಡಿವಾಣ ಹಾಕ್ಬೇಕು ಅಷ್ಟೇ ಅದು ಫಸ್ಟು.
ಒಂದು ವೇಳೆ ಅದೇನಾದರೂ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ಬೇಕಾಗ್ತದೆ. ಇದನ್ನ ಗಮನದಾಗ ಇಟ್ಕೊಂಬನ್ನಿ. ಇದು ಒಂದು ಸುವರ್ಣ ಅವಕಾಶ. ಈಗ ನೀವು ಮೂವತ್ತೊಂದು ವಾರ್ಡಲ್ಲಿ ಸದಸ್ಯರುಗಳಾಗಿದ್ದೀರಿ, ಜನಗಳಿಗೆ ನೀವು ಒಳ್ಳೇದು ಮಾಡೋಂಥ ಸಮಯ ಬಂದೈತೆ. ಈ ಖಾತೆ ಮಾಡೋ ವಿಚಾರವಾಗಿ ನ ಜನಸಾಮಾನ್ಯರನ್ನ ನಗರಸಭೆಗೆ ಅಡ್ಡಾಡಿಸ್ತಾ ಓಡಾಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು.
ಇಲ್ಲ ಸರ್.
ಅವ್ರಿಗೊಂದು ನೋಂದಣಿ ಆದ ಎಂಟು ದಿವಸ ಒಳಗಡೆ ಅವ್ರ ಖಾತಾ ಕೊಡ್ಬೇಕು. ಬರ್ಕೊಂಡ್ರೆ ಇವತ್ತು ಈ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡಾಗ ಈ ನಗರಸಭೆಗೆ ಹೆಚ್ಚಿನ ಆದಾಯ ಬರ್ತದೆ, ಈ ನಗರಸಭೆ ಸಾಲದಿಂದ ಮುಕ್ತಿ ಆಗ್ತದೆ.
ಆಯ್ತು ಸರ್.
ನಾವು ಜನಸಾಮಾನ್ಯರ ಹತ್ರ ಹೋಗಿ ಜನಸಾಮಾನ್ಯರ ಕೆಲಸ ಮಾಡೋಕ್ಕೊಂದು ಅನುಕೂಲ ಆಗ್ತದೆ ಅಂತ ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ. ಒಟ್ಟಾರೆ ಶಿಡ್ಲಘಟ್ಟ ನಗರಸಭೆ ಇವತ್ತು ಭಾಳಷ್ಟು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಭಾಳಷ್ಟು ಕುಂದುಕೊರತೆಗಳಿದ್ದಾವೆ. ಇವತ್ತು ಯು ಜಿ ಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು. ಇವತ್ತು ಕೆಲವು ವಾರ್ಡ್ಗಳಲ್ಲಿ ಹದಿನೈದು ದಿವಸ ಆದರೂ ಇಪ್ಪತ್ತು ದಿವಸ ಆದರೂ ನೀರು ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ವಾರ್ಡ್ಗಳಲ್ಲಿ ಇವತ್ತು ಯು ಜಿ ಡಿ ಕಲೆಕ್ಷನ್ಸ್ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆಶೀರ್ವಾದದಿಂದ ಶಿಡ್ಲಘಟ್ಟಕ್ಕೆ ಯು ಜಿ ಡಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ.
ಓಕೆ.
ಅಮೃತ್ ಟೂ ಅಲ್ಲಿ ಸಹ ಇವತ್ತು ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ ಡಿ ಪಿ ಆರ್ ಆಗೈತೆ. ಇದನ್ನೆಲ್ಲರೂ ತಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನ.
ಆಯ್ತು ಸರ್, ಮಾಡಿ.
ನೇರವಾಗಿ ಮಧ್ಯವರ್ತಿಗಳ ಕಾಟ ಇಲ್ದಿರ ನೇರವಾಗಿ ನಗರಸಭೆಗೆ ಬರಬೇಕು. ಯಾರ ಹತ್ರ ಸಹ ಕ್ಯಾಶ್ ತಗೊಂಡ್ಬಾರ್ದು. ನೀವು ಬ್ಯಾಂಕಲ್ಲಿ ದುಡ್ಡು ಕಟ್ಬಿಟ್ಟು ಚಲನ್ ತಂದು ಕೊಡ್ಬೇಕು.
Online online
ಸೀದಾ ಸರ್ಕಾರಕ್ಕೆ ಬರ್ಬೇಕು ದುಡ್ಡು, ನಗರಸಭೆಗೆ ಬರ್ಬೇಕು.
yes sir, online sir.
ಆನ್ಲೈನಲ್ಲಿ ಪೇಮೆಂಟ್ ಮಾಡ್ಕೊಂಡು ಪ್ರತಿ ಖಾತಾ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು. ಪ್ರತಿ ವಾರ್ಡಲ್ಲೂ ಸದಸ್ಯರ ಜೊತೆಯಲ್ಲಿ ಇಟ್ಕೊಂಡು ನೀವು ಖಾತಾ ಕೊಡೋಂಥ ಕೆಲಸ ಆಗ್ಬೇಕು.
ಆಯ್ತು ಸರ್, ಮಾಡ್ಬೋದು ಸರ್.
ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಆಯ್ತು ಸರ್.
ಈಗ ಯಾವಾಗ ಪ್ರಾರಂಭ ಮಾಡ್ತೀರಿ?
ಈಗ ಒನ್ ಆರ್ ಟೂ ಡೇಸ್ ಒಳಗಡೆ ಸರ್.
ಎಲ್ಕಿನ ಮುಖ್ಯವಾಗಿ ಇಡೀ ನಗರಸಭೆಯಲ್ಲಿ ಒಬ್ಬರೇ ಅಧಿಕಾರಿಗಳು ಮಾಡೋಕ್ಕಾಗಲ್ಲ. ಇದು ಮೂವತ್ತು ಒಂದು ನಗರಸಭೆ ವಾರ್ಡ್ ಇರೋದು.
ಎಸ್ ಸರ್, ಎಲ್ಲ ಟೀಮ್ ಮಾಡಿದ್ದೀನಿ ಸರ್.
ಆರಾರು ವಾರ್ಡ್ಗೆ ಒಂದೊಂದು ಟೀಮ್ ಮಾಡ್ರಿ, ಇಲ್ಲ ಐದೈದು ವಾರ್ಡ್ಗೆ ಒಂದೊಂದು ಟೀಮ್ ಮಾಡ್ರಿ.
ಮಾಡಿದ್ದೀನಿ ಸರ್.
ಅವಾಗ ಜಲ್ದಿ ನೀವು ಕೆಲಸ ಮಾಡಿಸ್ಬೋದು. ನಿಮ್ಮ ಜಿಲ್ಲಾಧಿಕಾರಿಗಳಿಂದ ಬೇಕಾದ್ರೆ ನಾನು ಒಂದು ನಿಮಗೆ ಸೂಚನೆ ಕೊಡಿಸ್ತೀನಿ.
ಆಯ್ತು ಸರ್, ಮಾಡಿದ್ದೀವಿ ಸರ್, ಟೀಮೆಲ್ಲ ಮಾಡಿದ್ದೀವಿ, ಕಂಪ್ಲೀಟ್ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಈಗ ಹಳೆ ಟೌನ್ ಇರೋದು ಏನಂತ ಸಮಸ್ಯೆ ಇಲ್ಲ. ವಾರ್ಡ್ ನಂಬರ್ ಒಂದು ನಾಲ್ಕರಲ್ಲಿ ಆ ಸರೌಂಡಿಂಗ್ನಲ್ಲಿ ಇರ್ಬೋದು ಅಷ್ಟೇ.
Yes sir.
ನಾಲ್ಕು ಟೀಮ್ ಇರ್ಬೇಕು ಖಾತೆ ಮಾಡೋ ವಿಚಾರವಾಗಿ. ಅರ್ಥ ಆಯ್ತಾ?
Yes sir.
ಯಾರು ಕ್ಯಾಶ್ ತಗೊಂಡು ಖಾತೆ ಕೊಡ್ಬಾರ್ದು. ಎಲ್ಲ ಆನ್ಲೈನ್ ಪೇಮೆಂಟ್ ಆಗಬೇಕು, Challan bank ಕಟ್ಬೇಕು, ತಂದು ಕೊಡ್ಬೇಕು, ಖಾತೆ ಮಾಡ್ಕೊಡ್ಬೇಕು.
Online payment.
ಇದನ್ನ ಗಮನದಲ್ಲಿ. ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಭೆಯನ್ನು.